ಯವ್ವ ಯವ್ವ.
ಅಟ್ಯಾಕಲ್ಲಿ ಒದರ್ಕೊಂತ ಬರತ್ತೀವಪ್ಪ, ಹಗುರ ಬಾ.
ಯವ್ವ, ಎಷ್ಟು ಖುಷಿ ಸಂತೋಷದ ಇದನ್ ತಂದನ್ ಗೊತ್ತೈತೆ ನಿನಗೆ? ನಿಂಗೆ ಒಂದು ವಿಷಯ ಹೇಳ್ಬೇಕು ಬಿ. ಏನ್ಲ ಅದು ಅಂತ ಖುಷಿ ಐತಿ ನಿನಗೆ? ಅಟ್ಟ ಖುಷಿ ಉಕ್ ಹರಿಯಾಕತೈತಿ, ಅಂತ ಸಂತೋಷದ ವಿಷಯ ಏನೈತಿ? ಯಪ್ಪ, ನಾ ಅಪ್ಪ ಆದ್ನಿ, ನನಗೆ ಗಂಡು ಮಗ ಅದ.
ಏನ್ ಹೇಳತ್ತಿಲ್ಲ? ಗಂಡ್ ಮಗ ಹುಡ್ತಾ?
ಹ್ಞೂ ಯವ್ವ, ಈಗ ಬೆಳಿಗ್ಗೆನ ಡಿಲಿವರಿ ಆತು, ಅದಕ್ಕೆ ಹೇಳೋನಂತೆ ನಾವು ಓಡೋಡಿ ಬಂದ್ವಿ. ಹಾಂ, ಗಂಡು ಮಗ ಆತು ಬಿ.
ಹೌದನ? ಚಲೋ ಆತು ಬಿಡತ್. ಹೆಂಗೋ ಒಂದ್ ಗಂಡ ಮಗಾರ ಆತಲ್ಲ, ಮುಗೀತತ್ತ.
ಹ್ಞೂ ಬೇ. ಓ, ಏನು ಮಸ್ತ್ ಐತಿ ಬಿ ಹುಡುಗ, ಆಕಿ ಗೊತ್ತೇನೋ, ಬೆಳ್ಳಗ ಮಸ್ತ್ ಐತಿ ಹುಡುಗ. ಯವ್ವ, ನಾನು ಅಲ್ಲೇ ಮನೀದು ಇನ್ನೊಂದು ಸ್ವಲ್ಪ ಕೆಲಸ ಐತಿ ಬಿ, ಎಲ್ಲ ತಾಟು ಮಾಡಾಕತ್ತಾವು, ಅದಕ್ಕೆ ಹೊಕ್ಕನ ಹೇಳಿ ಹೋದ್ರಾತಂತ ಬನ್ನಿ. ಹಾಂ.
ಆ ತಗೋ, ಹೋಗ್.
ಹ್ಞೂ ಬೇ, ಹೊಕ್ಕನ್ ಚಕಡಿ ಐತಿ ಹಿಂಬಾಲೆ, ಹೋಗೇ ಬಿಡ್ತಾನೆ.
ಹೋಗ್ ಹೋಗ, ಇನ್ನೇನ ಮತ್ತ ಹೆಂಡತಿ ಗಂಡ ಹಡದ್ಲು, ಮತ್ತ ಅವ್ವ ಅಪ್ಪ ಯಾಕೆ ಬೇಕು, ಯಾಕ ಕುಂತ ನಿಂತ ಅಟ್ ಮಾತಾಡೆ ಮನ್ಯಾಗ ಉಂಡು ಪಂಡ ಹೋಗಿ ಮತ್ತೆ ಅದ ಹೆಂಗಾಗಿತ್ತು? ಇಲ್ಲ ಬಂದಿದಿ ನಿಂತ ಪಟ್ಟಿನ ಮೇಲೆ ಊರಿಂದ ಊರಿಗೆ ಬಂದು ಓಡ್ ಹೊಂಟಿದಿ. ಹಾ.
ಇಲ್ಲ ಬೇ, ಅದು ಭಾಳ ಹೊಟ್ಟೆ ಹಸ್ತಿತ್ತು, ಆಕಿ ನಾವು ದವಾಖಾನಿಗೆ ಕರ್ಕೊಂಬಂದು ಅಲ್ಲ ಸಂಜೆ ಹೊತ್ತು. ಹಾಂ, ಹೊಟ್ಟೆ ಮನಗಂಡು ಹಸ್ತಿತ್ತವ್ವ. ಅದಕ್ಕೆ ನಾ ಏನು ಮಾಡಿ, ಹೊಟ್ಟೆ ತುಂಬ ಅಲ್ಲಿ ತಿನ್ನಿ ಅಂಗಡ್ಯಾಗ ತಿಂದ ದವಾಖಾನೆ ನಿಂತೀನಿ, ಮತ್ತು ಇನ್ನೂ ನಾರು ಹಸುವಾಗಿಲ್ಲ. ಪಾಪ ನಿನ್ಗ್ಯಾಕೆ ನಿಗ್ರ ಹಾಕ್ಲಿ ಅದಕ್ಕೆ ಬೇ. ಯವ್ವ, ಅಲ್ಲಿ ಇಲ್ಲ ಅಂದ್ರೆ ಮನಿದು ಎಲ್ಲ ಕೆಲಸದ ಎಲ್ಲ ಹಂಗೆ ನಿಂದಿರ್ತೈತಿ ಬೇ. ಬಡಿಗ್ಯಾರು ಏನೂ ಮಾಡೋದಿಲ್ಲ ಅವ್ರು. ತಾಟ ಮಾಡಕ್ಕೆ ಬಂದೇನಿ ಸುಮ್ಮ, ಇಲ್ಲ ಅಂದ್ರೆ ದಿನಗೂಲಿ ಪಗಾರ ತಗೋತಾರ ಅವ್ರು. ಅದಕ್ಕೆ ನಾ ಹೊಕ್ಕನ್ ಬೇ. ಹ್ಞೂ ಹ್ಞೂ, ನಡಿ ಹೊಂಡ. ಅವ್ವ ಒಂದು ಕಪ್ ಚಾ ಕುಡ್ದು ಹೋಗ್ಬಾ ಅಂತ ಕರೀಲಿಲ್ಲ ನೋಡು. ಯಾಕೋ ನನಗೆ ಮಗ ಆಗಿದ್ದ ಅವ್ಗೆ ಇಷ್ಟ ಇಲ್ಲ ಅಂಬಲ್ಲ. ನೋಡ ನೋಡ ಹೆಂಗೈತೆ, ಗಂಡ ಮಗ ಹುಟ್ಟಿದ ಅನ್ಕೊಳ ಅಂದ್ರೆ ಅವ್ವ ಅಪ್ಪ ಬೇಡಾಗ್ಯಾರ. ಯಾಕ ಇವತ್ತು ಇಲ್ಲೇ ಇದ್ದ ಯವ್ವ ನಾಳೆ ಹೊಕ್ಕನ್ನ ಅಂತಂದು ಅನ್ಬೇಕಿತ್ತು. ನೋಡಿ ಓಡಿ ಹೋಗಿದಾನ. ಏನು ಕೆಲಸ ಬಗಸಿ ಐತಲೋ.
ಇರ್ವಾತ್ ಬಿಡ್ರತ್ತ, ಹಳ್ಯಾಗ ಹೋಗಲ್ಲ, ಏನಾರ ಮಾಡ್ಕೊಂತ ಹೋಗಲ್ಲ, ಹೆಂಗೋ ಒಂದ್ ಆಗೈತಲ್ಲ, ಮುಗ್ದು ಹೋತತ್.
ಹೆಂಗೆ ಬಿಡ್ತೀಯಲ್ಲೇನಿ, ಹೆಂಗೆ ಬಿಡ್ತಿ, ಹೆಂಗೆ ವಿಚಾರ ಮಾಡ್ತಿ? ಏನು ತಿಳುವಳಿಕೆದು ಐತೋ ಇಲ್ಲ ನಿನಗೆ? ಗಂಡು ಮಗ ಆದ್ರೆ ನಿನ್ನ ಮಗ ನಿನ್ನ ತಿರುಗಿ ನೋಡುದಿಲ್ಲ. ನಾಳೆ ನಮ್ಮ ಮನೆಗೆ ನೋಡ್ಕೊಳ್ಳೋರು ಯಾರ? ಈ ಮನೆ ಆಸ್ತಿ ಎಲ್ಲ ನೋಡ್ಕೊಳ್ಳೋರು ಯಾರ? ಹಾಂ, ಮತ್ತು ಗಂಡು ಮಗ ಆಗೈತೆ ಅಂದ್ಕೊಳ್ಳಿ ಅಂದ್ರೆ ಎಲ್ಲನೂ ಅವಂಗ ಕೊಟ್ಟು ನಾಳೆ ಎಲ್ಲ ರೋಗಗಳು ಕೊಟ್ರೆ ಏನು ಮಾಡ್ತಿ? ಅದಕ್ಕೆ ಹೇಳಾಕತ್ತೇನಿ, ತಿಳ್ಕೊ, ತಲ್ಯಾಗ ಹಾಕೋ ಪಾರಿ, ಇದನ್ನ ವಿಷಯ ನೆನಪಿಟ್ಕೋ. ಏನು ಗೊತ್ತೈತನ, ಈ ಗಂಡು ಮಗ ಆತಂದ್ರ ನಿನ್ನ ಮಗ ಅವ ಆಕಿ ಹಿಂದಿಂದನ ಆಕಿ ಹೇಳ್ದಂಗೆ ಕೇಳ್ಕೊಂತ ಹೋಗ್ತಾನ. ಏನೋ ಹೆಣ್ಣಾಗಿದ್ರೆ ಆಗವತ್ ಬಿಡು, ಅದೊಂದು ಪೀಡ ಹುಡ್ತಂತಿದ್ವು. ಆದ್ರೆ ಗಂಡ ಆಗೈತಲ್ಲ, ಸುಮ್ಮನೆ ಹೆಂಗೆ ಬಿಡಾಕ್ ಬರ್ತತಿ? ನೋಡು, ವಿಚಾರ ಮಾಡ.
ಅಲ್ರಿ, ಈ ಗಂಡ ಆಗೈತಿ, ಏನ್ ಮಾಡ್ಬೇಕಂತರಿ?
ಏನು ಮಾಡ್ಬೇಕಂತ ನಾ ಹೇಳ್ತೇನೆ, ಹಂಗೆ ಮಾಡು.
ಏನ್ ಮಾಡುದ್ರಿ? ಎಟ್ಟಾದ್ರೂ ಮಗನ ಮಗ ಅಲ್ಲ, ಇರ್ಲಿ ಬಿಡ್ರಿ, ಯಾಕೆ ಹಂಗ್ ಮಾಡತ್ತೀರಿ?
ಏ ಹುಚ್ಚುಡು, ನಿನ್ನ ಮಗ ನಿನ್ನ ಕೈ ಸಿಗುಲ, ಹೆಂಡತಿ ಬಾಲಕ್ಕನ, ಅದನ್ನ ತಿಳ್ಕೊ. ಇನ್ನೊಂದು ಏನಕ್ಕೇನು ಹಡಿದಿಲ್ಲ ಅನ್ನೋಂಗಿಲ್ಲ, ಹಡಿತಾಳ, ವಿಚಾರ ಮಾಡು. ಹಾ, ಗಂಡ ಮಗ ಹುಟ್ಟೈತಿ, ಗಂಡ ಮಗ ಹುಟ್ಟೈತಿ ಅಂತೇಳಿ ನಾಳೆ ಏನಾರ ನಿನ್ನ ಮರ್ತಂದ್ರೆ ಏನು ಮಾಡ್ತೀನಿ ನೋಡಿ. ನಿನ್ನ ಮಗ ಹೋಗ್ಬೇಕಾಕತ್ ಕೈಯ ಚಿಪ್ಪಿಡ್ಕೊಂಡು ನಮಗೆ ದುಡ್ದು ಹಾಕಾರ ಯಾರು ನಾ ಸಾಯಿವರೆಗೂ.
ಹಂಗಂತೇಳಿ ಏನ್ ಮಾಡುದ್ರೀಗ?
ಇಲ್ಲಿ ಕಿವಿ ಕೊಡು. ಎಲ್ಲ ಗ್ವಾಡ್ ಗ್ವಾಡ್ಗೂ ಕಿವಿ ಇರ್ತಾವ, ಹಾ, ಬೀದಿ ಬೀದಿಗೂ ಕಿವಿ ಇರ್ತಾವ, ಕಿವಿ ಕೊಡ.
ಆ, ನಾವಲ್ಲೇ ಒಲೆನ ಇಂಥ ಕೆಲಸ ನಾ ಮಾಡುದಿಲ್ಲ. ನನ್ನ ಕೈಲಿ ಇದೆಲ್ಲ ಆಗುದಿಲ್ಲ, ಆಗುದಿಲ್ಲ ಅಂದ್ರೆ ಆಗುದಿಲ್ಲ. ಇಲ್ಲ ಇಲ್ಲ, ಇದೆಲ್ಲ ನಂಗೆ ಹೇಳಕ್ ಹೋಗ್ಬೇಡಿ. ಎಲ್ಲಿ ಉಸಬ್ರಿ ಏನೋ ಹೊಡೆದಾಡ್ ಬಡ್ದಾಡನ್ನ ಮಾಡ್ತಾರ, ಈ ಮಾತೆಲ್ಲ ನಂಗೆ ಆಗುದಿಲ್ರಿ.
ಈ ಕೆಲಸ ಮಾಡಲಿಲ್ಲ ಅಂದ್ರೆ ನಿನ್ನೂ ಒದ್ದು ಮನೆಯಿಂದ ಹೊರಗೆ ಹಾಕ್ತಾನೆ. ನಾ ಹೇಳ್ದಂಗೆ ಕೇಳ್ದಾರ ಇರೋದ. ನಾ ಏನು ಹೇಳಿ ನಿನಗೆ ಮದುವೆ ಆಗುವಾಗ ನನ್ನ ಮಾತು ಕೇಳ್ಬೇಕು. ನಿನ್ನ ಮಗಗ ನಾ ಹೇಳ್ದಂಗೆ ಇರೋದಾರ ನೀ ಮನ್ಯಾಗ ಇರೋದಂತೇಳಿ. ಇಲ್ಲ ಅಂದ್ರೆ ಗಂಡ ಬಿಟ್ಟವಾಗಿ ತವ್ರ ಮನ್ಯಾಗ ಹೋಗ್ಕೊಂಡಿರ್ಬೇಕಾಕತ್ ನೋಡು. ತವ್ರ ಮನ್ಯಾಗೂ ನೋಡ್ಕೊಳವ ಯಾವ ಇಲ್ಲಿನ ನೆನಪಿಟ್ಕೋ, ಮುದುಡೇಗಿದಿ. ನನ್ನ ಮಾತು ಕೇಳಿ ನನ್ನ ಮನ್ಯಾಗ ಇರ್ಬೇಕಂದು ನನ್ನ ಮಾತು ಕೇಳಬೇಕಾ. ಇಲ್ಲ ಅಂದು ಸುಮ್ಮನೆ ಬಿಡುದಿಲ್ಲ ನಾ ಪಾರಿ.
ಆದ್ರೂ ನಾನು ಹೆಂಗ್ ಮಾಡ್ಬೇಕು? ನಂಗೆ ಅಂಜಿಕ್ ಬರತೈತ್ರಿ.
ಅಂಜಿಕ್ ಬರಲಿ ಬಿಡ್ಲಿ, ಹೋಗಿ ಮಾಡಬೇಕಾ. ಹ್ಞೂ.
ಆತ್ ಹೋಗ್ತೇನೆ. ಅಯ್ಯೋ ನನ್ನ ಬಂಗಾರ ಗುಂಡು ಮಕ್ಕೊಂಡಲ್ಲ ನನ್ನ ರಾಜ್ಕುಮಾರ. ಆಕ ಇಷ್ಟ್ಲಗು ಮಕ್ಕೊಂಡಿ ನೀನು, ಬರೀ ಮಕ್ಕೋದ ಮಾಡತ್ತೀಪ್ಪ ನೀನು. ರಾತ್ರಿ ಎಲ್ಲ ಅದು ಕುಂದ್ರಾತ್ರಿ, ಯಾಕ ಹಂಗ್ ಮಾಡತ್ತೀರಿ? ಹಾ ಶೈಬ್ರ, ಯಾಕ ಹಂಗ್ ಮಾಡಕತ್ತೀರಿ ನೀವು? ಮಕ್ಕೊಂಡ್ಬಿಟ್ರೆ ನಾ ಹೆಂಗ್ ಮಾತಾಡ್ಲಿ? ನಂಗೆ ರಾತ್ರಿ ನಿದ್ದೆ ಬರ್ತೈತಿ, ಎದ್ದು ಕುಂದಿರ್ತೀರಿ. ಈಗ ನೋಡು ಕಣ್ಣು ಮುಚ್ಚಿ ಜೋರ್ ನಿದ್ದೆ ನಿಮ್ದು. ಹೇಳಪ್ಪಾಜಿ, ಹೇಳು ನನ್ನ ರಾಜ್ಕುಮಾರ. ರಜಾ ಅವಳಲ್ಲೇ ಮಗನೇ, ಹೇಳು. ಅವನ್ ನೋಡಲೇನ ನೀನು? ಯವ್ವ ಶಾರದವ್ವ, ಏನ ಯವ್ವ ನಿಂದು? ನಿನ್ನ ಬಾಯಿ ಅಲ್ಲಿ ಕೇಳಾಕತ್ತ ಪಡಸಾಲ್ಯಾಗ. ಅಲ್ಲ, ಅಟ್ಟ ನಿನ್ನ ಮಗಂದ ಮಕ್ಕೋಲಿ ಮಾತಾಡಬಾರ್ದ. ಅಲ್ಲ, ಮಗನ ಮ್ಯಾಲ ನಿಂದ ಕಣ್ಣು ಬಿದ್ಗಿದಿ, ತಾಯಿ ಕಣ್ಣು ಭಾಳ ಕೆಟ್ಟ ಕಣ್ಣು ಅಂತದ. ಅದೇನೋ ಅಂತಾರಲ್ಲ, ತಾಯಿ ಕಣ್ಣು ನಾಯಿ ಕಣ್ಣು ಇದ್ದಂಗ ಅಂತಾರೆ ಯವ್ವ. ಅದಕ್ಕೆ ಹೇಳಾಕತ್ತನ್ನ, ತಾಯಿ ಕಣ್ಣು ಮಕ್ಕಳ ಮೇಲೆ ಬೀಳಬಾರ್ದ, ಭಾಳ ಕೆಟ್ಟದ, ಕೆಟ್ಟ ದೋಷ ಆಕತಿ. ಆತ ನಿದ್ದೆ ಮಾಡ. ಅವ್ ಮಕ್ಕೊಳಲ್ಲೋ, ನೀನು ಮಕ್ಕೋ. ನಿನಗೆ ರಾತ್ರಿ ನಿದ್ದೆ ಬಂದ್ರೆ ಮಲ್ಕೋ, ನನ್ನ ಮೊಮ್ಮಗನ ನಾ ಕರ್ಕೋತೇನೆ. ಏನ್ ಹೇಳತ್ತ ನಿನಗ? ಯವ್ವ, ನನಗ ರಾತ್ರೆಲ್ಲ ಜೋರ್ ನಿದ್ದೆ ಬರ್ತತೆ. ಇವ ರಾತ್ರೆಲ್ಲ ಕುಂಡಿರ್ತಾನ. ನನಗ ರಾತ್ರಿ ಎತ್ಕೊಂಡ್ ಕುಂತ್ಕೊಂಡ್ ನಡ ಹೊಡಿತೈತಿ. ಈಗ ನೋಡ್ರಿ ನಂಗೆ ಏನ್ ಮಾಡ್ರು ನಿದ್ದೆ ಬರಲ್ವೇ. ನನಗೆ ಎಂದಿನ ಕಾಲಕ್ಕಾಗಲಿ ನಿದ್ದೆ ಬರ್ಬೇಕಯ್ಯವ್ವ. ನಂಗೆ ನಿದ್ದೆ ಬರುವಾತ. ನೀ ಸುಡು ಸುಡು ನೀರು ಅನ್ಸಿಕರೆ ನಂಗೆ ನಿದ್ದೆ ಬರುವಾತ. ನೀವು ಒಂದ್ ಈಟ್ರ ಬಾಂತಿಗತಿ ಕಾಣ್ತೀನಿ ನೋಡು. ರಗ್ಗೊಚ್ಕೋ, ರಗ್ಗೊಚ್ಕೋ ಮೊದಲು. ಹೆಂಗ್ ಬಿದ್ದ ನೋಡು, ತಲೆ ಕಟ್ಕೊಂಡಿಲ್ಲ ಏನಿಲ್ಲ. ನಿನ್ನ ಮಾಡ್ತಾನ ಗಪ್ ನೀನು. ಯವ್ವ, ಸಂಜೆಗೆ ನೀರು ಅನಿಸ್ತಿಲ್ಲ, ತಲೆ ಕಟ್ಕೋದ್ರ ಬಿ ಜಳ ಅಂದ್ರೆ ಜಳ.
ಸುಮ್ಮ ಹೊಟ್ಟಿಗೆ ಅರ್ಬಿ ಕಟ್ಕೊಂಡ ತಲೆ ಕಟ್ಕೋ, ಇಲ್ಲಂದಿ ನೋಡಿ ಈಗ ಮತ್ತೆ. ಹ್ಞೂ ಬೇ ಯವ್ವ, ನನಗೆ ಅಳಿವೆ ಕುಡಿಬೇಕನ್ಸತ್ ಬೇ. ಮಾಡ್ಕೊಂಡ್ ಬರ್ತಾನು, ತಲೆ ಕಟ್ಕೊಂಡ ಬೆಚ್ಚಗ ರಗ್ ಹೊಚ್ಕೋ ಏನ? ಹ್ಞೂ ಬೇ ಯವ್ವ, ನಮ್ಮ ಅವ್ವ ಬರೋಕ ತಲೆ ಕಟ್ಕೊಂಡು ರಗ್ ಹೊಚ್ಕೊಂಡ್ಬಿಟ್ನಿ, ಇಲ್ಲಂದ್ರ ಬಂದು ವರ್ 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 ಅಂತಾಳ. ಮಗಳ ಶಾರದಾ, ಯಾಕೆ ಬೇ ಯವ್ವ ಮತ್ತೆ ನಿದ್ದೆ ಬರಾತಿತ್ತೀಗ ನೋಡಿರ್, ಮತ್ ನೀವು ಒದ್ರಾಕತ್ತಿಲ್ಲ ಯಾಕ? ಯವ್ವ ನಿಮ್ಮ ಅತ್ತಿ ಬಂದ್ಲ, ಕೂಸನ್ ಹುಷಾರ ಯವ್ವ, ಮಲ್ಕೊಂಡೈತಿ, ಎಬ್ಸಾಕದು ಹೋಗ್ಬೇಡ, ಏನಾರ ಮಾಡ್ಗಿಡ್ಯಾಳ ಅಂಜಿಕೆ ಮೊದ್ಲ. ಹೌದನ ಬೇ, ಆತ್ ಬಿಡ್ಬೆ, ನಾನು ನೋಡ್ಕೊಂತ ಇಲ್ಲೇ ಇರ್ತಾನಲ್ಲ ಬಾಜುಕ, ಆಕೆ ಹೋಗುವವರೆಗೂ ನಾ ಎಲ್ಲೂ ಅಲ್ಲಾಡ್ದಲ್ಲ ಏನ. ಆದ್ರೂ ನನ್ನ ಮಗಳ ಭಾಳ ಹುಷಾರ್ವ, ಆಕೆಗೆ ಗಂಡ ಮಗ ಆಗಿದ್ದು ಹೊಟ್ಟೆ ಕಿಚ್ಚಿರ್ತೈತಿ ಏನ. ನಿನ್ನ ಗಂಡಗ ನೋಡು, ಅವತ್ತು ಹೋಗಿ ಆಗ ಬಂದಾನ ಹೊಳ್ಳಿ. ಹಾ, ಮನಿದು ಒಳ್ಳೆ ತಾಟ ಮುಗಿತ, ಇವತ್ತು ಬರಾಕತ್ತಾಳ ನಿಮ್ಮ ಅತ್ತಿ. ಒಂದಿಟ ನೋಡ್ಕೊ ಯವ್ವ ಕೂಸನ, 5 ದಿನದೈತಿ ಹಸುಗೂಸ ಯವ್ವ, ನಮ್ಮ ಮ್ಯಾಗಿನ ಸಿಟ್ಟಿಗೆ ಆ ಕೂಸಿ ಅದು ಏನಾರ ಮಾಡಿಗಿಡ್ಯಾಳ, ಅದಕ್ಕೆವ ನನ್ ನಿಗ್ರಕತಿ. ಆ ತಗೋಬೆ, ನಾನು ನೋಡ್ತಾನ ತಗೋಬೆ ಯವ್ವ, ನೀ ಹೋಗು, ಆಕಿನ ಕೈಕಾಲು ತಕ್ಕೊಂಡು ಒಳಗ್ ಬಾನ್ ಏನ. ಹ್ಞೂನವ್ವ, ಏನ್ ಚೀಲ ಪಲ ತಂದಾಳ, ಹಂಗ ಬಟ್ಟ ಬರ್ಗಲೆ ಬಂದಾಳ? ಏನೋ ಕೈಯಾಗ ಚೀಲ ಹಿಡ್ಕೊಂಡ್ ಬಂದೈತಿ ಯವ್ವ, ಏನೇನೋ ತಗೊಂಡ್ ಬಂದೈತಿ, ಅದ್ರದ್ದು ಯಾವ ತಿಂತಾನೆ ಯವ್ವ, ಏನ್ ಹಾಕೊಂಡ್ ಬಂದೈತೆ ಯಾರಿಗ್ ಗೊತ್ತ. ನೋಡ್ರಿ ನಿನ್ ಗಂಡಗೂ ಹಂಗ ಮಾಡಿಟ್ಟಾಳ, ಇನ್ನು ಮತ್ತ ನಿನ್ ಕೂಸಿಗೆ ಏನ್ರ ಮಾಡ್ಯಾಳ ಅಂತ ನನಗೆ ಅನ್ಸಿಕೆ ಯವ್ವ. ಹೋಗ್ಬೇನಿ, ಇಲ್ಲೇ ನಿಂತೆ ಅಂದ್ರ ನಮ್ಮ ನೋಡೇ ನಿತ್ಲಂತಾಳ, ಹೋಗ. ಹ್ಮ್ ಹ್ಮ್ ಯವ್ವ ಶಾರದಾ ಬರ್ರಿ ಅತ್ತಿ. ಯವ್ವ ನನ್ನ ಮೊಮ್ಮಗ ಶಾರದಾನ ಬಾಯಾಗ ಬಿಚ್ಚಿ ಬಿದ್ದಾನ ನೋಡವ, ದಂತದ ಗೊಂಬೆಗಿತ್ತಲ್ಲ ಯವ್ವ ನನ್ನ ಮೊಮ್ಮಗ, ಮಕ್ಕೊಂಡ ನಾನು. ಹ್ಞೂ ರೀ ಅತ್ತಿ, ರಾತ್ರೆಲ್ಲ ಎದ್ದು ಕುಂದಿರ್ತಾನ್ರಿ, ಬೆಳಿಗ್ಗೆ ಅಂದ್ರ ಮಕ್ಕೊಂಡ್ಬಿಡ್ತಾನ್ರಿ, ಒಟ್ಟ ಸಂಜೆವರೆಗೂ ಹೇಳುದ ಇಲ್ರಿ, ಎಟ್ಟು ಬೇಕಾದಟ್ಟು ಎಬ್ಸ್ರಿ ನೀವು ಒಟ್ಟ ಹೇಳುದಿಲ್ರಿ. ಹೌದನ? ಹೇಳ ನನ್ನ ಮೊಮ್ಮಗನ, ನಿಮ್ಮ ಅಮ್ಮಂದ ನೋಡಿಲ್ಲ, ನಮ್ಮ ಮನೆ ರಾಜ್ಕುಮಾರ್ ಬಂದಿ ನೀನ್ ನೋಡ್ದ ಇರ್ತಾನ, ಹೇಳಪ್ಪ. ಯವ್ವ ಈಕೆ ನಮ್ಮ ಅತ್ತಿ ಮ್ಯಾಲ ಹುಡುಗನಂತೇಳಿ ಬಂದ್ ಕುಂತ್ಲಲ್ಲ. ಬೀಗ್ರ ಕೈಕಾಲ್ ಮೂತಿ ತಕ್ಕೊಂಡ್ರನ? ಅಯ್ಯ ಬೀಗ್ರ ತಕ್ಕೋದ ಇರ್ತಾನನ್ರಿ, ಕೈಕಾಲ್ ಮೂತಿ ತಕ್ಕೊಂಡ ಬನ್ರಿ. ನೀವೇನ್ರಿಪ್ಪ ತಕ್ಕೋದಂಗ ಮಾತಾಡತ್ತಾರಲ್ಲ, ನನಗೇನು ಅಷ್ಟು ಗೊತ್ತಾಗಲ್ಲನ, ಮೂರು ಮಕ್ಕಳ ತಾಯಿ ಅದನಿ, ಕೈಕಾಲ್ ಮೂತಿ ತಕ್ಕೊಂಡು ಬನ್ನಿ. ಬೀಗ್ರ ಇಲ್ಲೇ ಏನ್ರ ಕುರ್ಚಿ ಗಿರ್ಚಿ ಕೊಡ್ತಾನೆ, ಇಲ್ಲಿ ಕುಂಡ್ರಿ. ಆ ಕೂಸಂತೇಳಿ ಮಂದಿ ಜಳ ಬಡಿಬಾರ್ದ್ರಿ ಅದಕ್ಕೆ. ಅಯ್ಯಯ್ಯ ಹಂಗ್ಯಾಕ್ ಮಾಡತ್ತೀರಿ ಬೀಗ್ರ? ಬಂದನು ಬಂದನು ಕೈಕಾಲು ತಕ್ಕೊಂಡ್ರೆ ಇಲ್ಲೋ, ಅಲ್ಲಿ ಮ್ಯಾಲ್ ಕೊಂಡ್ರೆ ಬೇಡ ತಳ್ಕೊಂಡ್ರು ಯಾಕ್ರಿ? ನನ್ನ ಮೊಮ್ಮಗನ್ನ ನೋಡಾಕ್ ಬಂದದ್ದು ತಪ್ಪಾಗೈತ ನಿಮ್ಮ ಮನೆಗೆ? ಯಾಕಾರ ಬಂದಾಳ ಅನ್ನಕತ್ತಾರ ಮತ್ತ? ಅಲ್ಲಿ ಹಂಗ್ಯಾಕ್ ಮಾಡಕತ್ತಾರ ನೀವು? ಬಂದನು ನನ್ನ ಮೊಮ್ಮಗನ ನೋಡ್ಬೇಕಂತಂದ್ರೆ ಏನಾರ ನೋಡ್ರಿ, ಇದ ಕೈ ನೋಡ್ರಿ, ನನ್ನ ಎರಡು ಕೈ ಕಾಲಿನ ಅದಾವು, ಮೈ ನೋಡ್ಕೊರ್ಬೇಕಾರೆ ಏನ್ರ ತಂದನ್ ಅನ್ಕೊಂಡ್ರ ನನ್ನ ಮೊಮ್ಮಗ ಹಾಕಾಕ? ಹಂಗ್ಯಾಕ್ ಮಾಡಕತ್ತಾರ ನೀವು? ಏನ್ ನನ್ನ ಮೊಮ್ಮಗನ್ ನೋಡ್ರಿ ನಿಮ್ಗೆ ತರಾಸಾಗಕತ್ತ? ಅಲ್ಲ ಗಂಡ ಮಗ ಹುಟ್ಟ್ಯಾನು ನೋಡ್ರಾತಂತ ನನ್ನ ಖುಷಿಯಿಂದ ಓಡ್ ಬಂದೆ ನಾನು. ಮುಕ್ಳಿಗೆ ಕಾಲ್ ಕಚ್ಕೊಂಡ್ ಕುನ್ಕೊಂತ ನನ್ನ ಗಂಡ ಬ್ಯಾಡ ಬ್ಯಾಡ ಅಂದ್ರು ಓಡ್ ಬಂದ. ನಾನು ಕಿಮ್ಮತ್ತು ಕೊಡುದಿಲ್ಲ ಅಂತ ಗೊತ್ತಿತ್ತ, ಬ್ಯಾಡ ನಾನು ಆತಿದ್ದವ. ನಾ ಮೊಮ್ಮಗ ಹುಟ್ಟ್ಯಾನು, ನನ್ನ ಮಗ ಬಂದು ಹೇಳಿದಾನ ಹೋಗದಿದ್ರೆ ಹಂಗ ನಾ ಹೋಗೇ ಬರ್ತಾನ, ನನ್ನ ಮೊಮ್ಮಗ ನೋಡೇ ತಿರ್ತಾನ. ಅದು ಐದೇಶಿ ದಿನ ಹೋಗಿ ಇದನ್ನ ಮಾಡಿದ್ರಾತಂತ ನನಗೇನು ಗೊತ್ತಿಂದ 5 ದಿನ ಆಕೈತಂತೇಳಿ ಐದೇಶಿ ದಿನ ಹೋಗಿ ಕೊಬ್ಬರಿ ಕೊಟ್ಟು ಬಂದ್ರಾತಂತ ನಾ ಮಾಡೇನಿ. ನೀವು ನೋಡ್ರ ನನಗೆ ಹಿಂಗೆ ಮಾಡಾಕತ್ತಾರಲ್ಲ, ಹಂಗೇನ್ರಿ? ಏನು ಬಂದದ್ ತಪ್ಪಾತನ? ಹೊಕ್ಕನ್ ಬಿಡ್ರನ. ತಪ್ಪು ತಿಳ್ಕೊಬೇಡ್ರಿ ಬೀಗ್ರ. ಅದು ಏನಾಗೈತಂತಂದ್ರ ಹಸುಗೂಸಲ ಭಾಳ ಡಾಕ್ಟರು ಹೇಳಿದಾರ್ರಿ, ಅದಕ್ಕೇನೋ ಇನ್ಫೆಕ್ಷನ್ ಆಕತಿ, ಹೊರಗಿಂದ ಬಂದಾರ ಮುಟ್ಬಾರ್ದು ಮಾಡಬಾರ್ದು ಅಂತ ಹೇಳಿ. ಅದಕ್ಕೆ ಏನ್ರಿಪ್ಪ ನಾ ಏನು ಮುಟ್ಟಂಗಿಲ್ಲ ತಗೋರಿ, ದೂರ ಕುಂತ ನೋಡ್ಕೊಂಡು ಹೋಗ್ಕೊನು. ನಾನು ಮೊಮ್ಮಗನ ನೋಡಕ್ ನಿಮ್ಮ ಪರ್ಮಿಷನ್ ತಗೋಬೇಕಾಗೈತ. ಏನು ಮಾಡೋದು ನಮ್ದು ಅಂತ ಹಣೆ ಬರ, ನಮ್ಮ ಚಪ್ಪಲ್ ತಗೊಂಡು ನಾವು ಹೊಡ್ಕೋದು ಬನ್ನಿ ಅಲ್ಲ ಅದಕ್ಕೆ. ಅತ್ತಿ ಹಂಗ ಡಾಕ್ಟ್ರ್ ಹೇಳಿದ್ದಕ್ಕೆ ಅವ್ವ ಹೇಳಿ ತಗೋರಿ, ನೀವೇನು ಬೇಸರ ಮಾಡ್ಕೋಬೇಡ್ರಿ. ನೋಡ್ರಿ ಮಕ್ಕಳು ನಾನು ನೋಡ್ರಿ ಹೇಳುದಿಲ್ರಿ ಅವ, ಆದ್ರೂ ನೋಡ್ರಿ ನೋಡ್ತಾನೆ ತಗೋರ ಯವ್ವ, ನಾ ಏನ್ ನಿನ್ನ ಮಗನ ಎತ್ಕೋದಿಲ್ಲ. ಹಂಗ ನೋಡ್ತೇನೆ. ಯವ್ವ ಏನ್ ತಂದೈತ ಏನ ಪಡ್ಪಶನ, ಇದನ್ನ ಕಾಯೋದು ಹೆಚ್ಚಾಗೈತ್ರಿ ಯವ್ವ. ಆಕಿ ನೋಡ್ರ ಆ ಕಡೆ ಮಕ್ಕೊಂಡಾಳು, ಏನಾರ ಮಾಡಿತ್ತ ಯವ್ವ. ಹಸುಗೂಸ ದೇವ್ರಂತ ಮಕ್ಕಳು, ನನಗರ ನೀರು ತಡ್ಕೊಳಕ್ ಆಗವತ್ತ. ಇವ್ರಿಗೆ ನನ್ನ ಮ್ಯಾಲ ಅನುಮಾನ ಬಂದಂಗ ಐತಿ, ನನಗರ ಅಂಜಿಕ್ ಬರತೈತಿ. ಏನು ಮಾಡಿದ್ರ ನನ್ನ ಗಂಡ ನನ್ನ ಬೈತಾನ. ಮಾಡೇ ಬಿಡ್ತಾನೆ. ಈ ಕೈಲೆ ಈ ಕೈಗೆ ಒರೆಸ್ಕೊಂಡ ಸೀಪಿಸ್ತಾನೆ. ಯವ್ವ ನನ್ನ ಮೊಮ್ಮಗ ಏನ್ ಯವ್ವ ತುಟಿ ಹೊಳಿಯಾತವಲ್ಲಿ ಗುಲಾಬಿ ಕಲರ್ ಆಗ್ಯಾವ, ನಿನ್ನಂಗ ಅಚ್ಚ ಪಡಿ ಅದ ನೋಡವ. ನನ್ನ ಮಗನ ಹೊತ್ತಿಲ್ಲವ, ನನ್ನ ಮಗನ ಹೊತ್ತಿದ್ದಂದ್ರ ಕರ್ರಗ ಹೊಡ್ತಿದ್ದ. ಅಚ್ಚ ಪಡಿ ಅಚ್ಚ ಪಡಿ ರಾಜನಂಗ ರಾಜ ಇದ್ದಂಗ ಐತಲ್ಲವ ಮೊಮ್ಮಗ. ಯವ್ವ ಈಕೆನ ಬಾಯಿ ಮೇಲೆ ಕೈ ಇಟ್ಟು ತಿಕ್ಕಾತಾಳ ಕೂಸನ್ನ. ಹಾ ಏನ್ ಮಾಡತಾಳ ಏನು? ಯಪ್ಪ ಶಿವಪ್ಪ, ಹಸುಗೂಸೈತಪ್ಪ. ನನ್ನ ಮಗಳಿಗೆ ಆಧಾರ ಸ್ತಂಭ ಇದೊಂದು ಗಂಡು ಮಗ ಹುಟ್ಟೈತಿ. ಆಕೆಗೆ ಆ ಕೂಸಿಗೆ ಏನಾಗ್ದಂಗ ನೀನ ಕಾಪಾಡಪ್ಪ. ಪಾಪ ಏನು ತಿಳಿದ ಹಸುಗೂಸು ಮಗದ ಮೇಲೆ ಕೈ ಇಡತಾರ, ಏನಾರ ಅಂದ್ರ ಬೈತಾರ, ನೀನೇ ಕಾಪಾಡಪ್ಪ. ಅತ್ತಿ ಕೂಸಿನ ಬಾಯಿ ಮೇಲೆ ಕೈ ಇಟ್ಟರಿ, ಆ ಕಡೆ ಸರಸ್ರಲ್ಲ ಕೈ, ಪಾಪ ಅದಕ್ಕೆ ಮೂಗು ಬಾಯಿ ಎರಡು ಹತ್ತಿಕ್ದಂಗ ಆಗತತ್ರಿ. ಆ ಹ್ಞೂ ಹ್ಞೂ ಆತವ ಆತ. ಯವ್ವ ಅದಂತದ್ ಗೊಂಬ ಅನ್ಬಿಡು ನನ್ನ ಮೊಮ್ಮಗ. ಆತ್ ಬಿಡುವ. ನಾನು ನೋಡಿನಿ ಕೂಸನ್ನ. ಹಾಂ ಆರಾಮಿರ್ ಏನ. ನಾವು ಬಂದು ಹೋಗಿ ಮಾಡ್ಕೊಂತಿರ್ತೇವ ಮೊಮ್ಮಗನ್ ನೋಡಾಕ. ಹಾ ಬಾ ಅಂದೇವ ಏನು ಬ್ಯಾಡ ಅಂದೇವ? ಅಯ್ಯ ಬರ್ರಿ ಅತ್ತಿ, ಹಂಗೆ ಯಾಕಂತಾರಿ, ಊಟ ಮಾಡ್ಕೊಂಡ ಇಂದಿದ್ದ ನಾಳೆ ಹೋಗ್ರಿ. ಇಲ್ವಾ ಮನ್ಯಾಗ ನಿಮ್ಮ ಮಾವ ಒಬ್ಬ, ಆಕ್ಯು ಕಲಾವತಿನೂ ಗಂಡ ಮನೆಗೆ ಹೋದ್ಲು, ಮತ್ತು ಈಕ್ಯು ಶಾಂತಾನು ಗಂಡ ಮನೆಗೆ ಹೋಗ್ಯಾಳ, ಆಕಿ ಹೊಟ್ಟಿಲಿ ಅದಾಳಂತ. ಹಾಂ ಅದಕ್ಕೆ ಮತ್ತು ನಾನು ಮತ್ತು ನಿಮ್ಮ ಮಾವ ಒಬ್ಬ ನನ್ನ ಮನ್ಯಾಗ ಅಡಿಗೆ ಬೇಕಲ್ವ, ನಿಮ್ಮ ಮಾವಗ ಉಣ್ಣಾಕ ಹಚ್ಕೊಳಕದು ಬರುದಿಲ್ಲ. ಹೊಕ್ಕನ್ ಬರ್ಲೇನ? ನಾ ಚಾಪ ಕುಡ್ದು ಹೊಕ್ಕನ್ ತಗೋ, ನೀವು ಹೊಡ್ತುಂಬ ಊಟ ಅದು ಮಾಡ, ಕೂಸಿಗೆ ಹೊಡ್ತುಂಬ ಹಾಲು ಕುಡಿಸ್. ಆತ್ರೇತಿ. ಯವ್ವ ಪಡಪೋಷನ್ ಹೊರಗೆ ಬಂತ. ಏನೋ ನಮ್ಮತ್ತಿ ಬಾಯಿ ಮೇಲೆ ಕೈ ಇಡಾತಿಳ, ಅಂಜಿಕ ಬರತಿತ್ತು. ಆದ್ರೂ ಆಕೆ ಕೈಯಾಗ ಏನು ಇರ್ಲಿಲ್ಲ. ನನ್ನ ಮಗ್ಗೇನು ಆಗದರಷ್ಟ ಸಾಕು ದೇವ್ರೆ, ನಿನ್ನ ಮೇಲೆ ಬಾರ ಹಾಕಿ ನಿಮ್ ಬಂಗಾರ ಅಂತ ಕೂಸು, ಇಂಥ ರಾಕ್ಷಸರ ಜೋಡಿ ನನ್ನ ಕೂಸು ಹೆಂಗ್ ಬೆಳಿತೈತೋ ಏನೋ ಯಪ್ಪ ದೇವ್ರೆ. ಇದು ಶಾರದಾನ್ ಜೀವನದಲ್ಲಿ ಆದಂಥ ಘಟನೆ ಅಂದ್ರೆ ಫಸ್ಟಕ್ಕೆ ಡೆಲಿವರಿ ಆದಾಗ ಏನಾಗಿತ್ತು ಪಾಪ ಹೇಳ್ಬೇಕಾರ ಇಷ್ಟ ಹತ್ರ ಅವರು. ಯಾಕಂದ್ರೆ ಅವ್ರಿಗೆ ಅದು ಏನಾಗಿತ್ತು ಅನ್ನೋದನ್ನ ಹೇಳಿದಾರ ಅವರು. ಅದ ಪ್ರಕಾರನ ಕತಿ ಮಾಡತ್ತನ್ರಿ. ಯಾಕೆ ಹಿಂಗೆ ಮಾಡಬೇಡ್ರಿ, ಹಂಗೆ ಮಾಡಬೇಡ್ರಿ ಅನ್ನಕ್ಕೆ ಹೋಗ್ಬೇಡ್ರಿ. ನಾನು ನಿನ್ನೆ ರಾತ್ರಿ ಮಾಡಿಡ್ಬೇಕನ್ನಿ, ಮತ್ತು ಸಿಲಾಪ್ ಹಾಕೋದು ನಿಮ್ಗೆ ಗೊತ್ತಲ್ರಿ. ಅವರೊಬ್ರು ಯಾರೋ ಕಮೆಂಟ್ ಮಾಡಿದ್ರು, ಬೆಳಗ್ಗೆನ ಹಾಕ್ತಾರಂದಿದ್ರಿ, ಹಾಕಿಲ್ಲ ಅಂತ. ಎಲ್ಲರಿಗೂ ನನ್ನ ಕಮೆಂಟರ್ಸ್ಗೆ ಕ್ಷಮೆ ಇರಲಿ. ಯಾಕಂದ್ರೆ ಸ್ವಲ್ಪ ಊರಿನವರೆಲ್ಲ ಇದ್ರು, ಈಗ ಬೆಳಿಗ್ಗೆ ಹೋದ್ರ ಅವರು. ಅವ್ರು ಹೋಗೋಣ ಅಂತಂದ್ರೆ ನಾನು ವಿಡಿಯೋ ಮಾಡಕ್ಕೆ ಕುಂತೀನಿ ರೀ. ಇನ್ನೂ ನಾಷ್ಟ ಕೂಡ ಮಾಡಿಲ್ರಿ ನಾನು. ಎದ್ದು ನಿಮ್ಗೊಂದು ವಿಡಿಯೋ ಮಾಡಿ ಅದನ್ನು ಎಕ್ಸ್ಪೋರ್ಟ್ಗಿಟ್ಟು ಆಮೇಲೆ ನಾನು ನಾಷ್ಟ ಮಾಡಿದಾತಂತ ಹೇಳಿ ವಿಡಿಯೋ ಮಾಡತ್ತೇನಿ. ಇದಾದಂಥ ನಿಜವಾದ ಘಟನೆನ ಇವ್ರು ಏನು ಇದನ್ನ ಮಾಡಿರ್ತಾರಲ್ರಿ, ಮುಂದೆ ಅದಕ್ಕೆ ತಕ್ಕ ತಕ್ಕ ಪಾಠನ ಅವ್ರು ಕಲಿತಾರ. ಆದ್ರೆ ನೀವು ನೋಡ್ಕೊಂತ ಹೋಗ್ರಿ. ಯಾಕಂದ್ರೆ ಎಲ್ಲಮ್ಮನೂ ಎಲ್ಲ ಇವ್ರನ್ನೇ ನೋಡ್ಕೊಂತ ಕುಂಡ್ರಕ್ಕಾಗಲ್ಲ. ಅವ್ರ ಹಣೆ ಬರದಲ್ಲಿ ಆದಂಥ ಕಷ್ಟಗಳು ಅವ್ರಿಗೆ ಆಗ್ಲೇಬೇಕಲ್ರಿ. ಹ್ಞೂ, ಅದಕ್ಕೆ ನಾನು ಅದು ಹೆಂಗೈತಿ ಹಂಗೆ ತೋರ್ಸತ್ತೇನೆ ರಿಯಲ್ ಆಗಿ. ಇದನ್ನೇನು ಚೇಂಜಸ್ ಅದು ಮಾಡೋ ಮಾತ ಇಲ್ಲ. ನಾನು ಚೇಂಜಸ್ ಮಾಡಿ ಕತಿ ಮಾಡಕ್ಕೆ ಬರೋದಿಲ್ಲ. ಯಾಕೆ ಅವ್ರು ಹೇಳಿದ್ದನ್ನು ನಾನು ಮಾಡಾಕತ್ತೇನೆ. ಒಬ್ರು ಕೇಳಿರಿ, ಒಂದು ವರ್ಷ ಆಗಿತ್ತು ಮತ್ತು ಈಗ ಹೆಂಗೆ ಒಂದು ಹೊಟ್ಟಿಲೇ ಇದ್ಲು ಅಂತ, ಹಡದ್ಲು, ಹೆಂಗೆ ಹಡದ್ಲು ಅಂತೇಳಿ. ಈಗ ನಾನು ಅದನ್ನು ಮುಂದೆ ಹೋತು ಹಿಂದೆ ಹೋತು ಅಂತ ತೋರಿಸ್ಕೊಳ್ಳೋದು ಬೇಡ. ಬಡ ಬಡ ನಿಮ್ಗೆ ಶಾರದಾನ್ ಜೀವನದ ಬಗ್ಗೆ ತೋರಿಸ್ಕೊಂತ ಹೋದ್ರೆ ಆತು ಕತೆನ. ಮುಂದಿನ್ನೂ ಎಷ್ಟು ದಿವಸ ಹೋಗುತ್ತ? ಯಾಕಂದ್ರೆ 40 ವರ್ಷದ ಹಿಂದಿಂದ ಈಗ ಇಷ್ಟು 40 ವರ್ಷದ ತನಕ ನಾನು ನಿಮ್ಗೆ ತೋರಿಸ್ಬೇಕ್ರಿ. ಅದಕ್ಕೆ ಅದನ್ನ ಬಡ ಬಡ ಓಡಿಸ್ತಾ ಇದ್ದೀನಿ. ವಿಡಿಯೋನ ಓಡಿಸಿ ಓಡಿಸಿ ನಿಮ್ಗೆ ತೋರಿಸ್ತಾರೆ. ಯಾಕಂದ್ರೆ ದಿನದ ಮಾತುಕತೆ ಬೇಡ, ಆದಂಥ ಘಟನೆಗಳ ಮಾತುಕತೆನ ನಾನು ಸ್ಟಾರ್ಟ್ ಮಾಡಿದ್ದೇನೆ. ಅವ್ರ ಜೀವನದಲ್ಲಿ ಆದಂಥ ಘಟನೆಗಳನ್ನ ನೀವು ನೋಡ್ಕೊಂತ ಹೋಗ್ರಿ. ಅಲ್ಲೋ ರೀ, ದಿನ ಇರೋ ಮಾತುಕತೆ ಮತ್ತು ಮನೆಯಲ್ಲಿರೋದಂಥ ಅದು ತೋರಿಸೋದು ಸರಿ ಅನ್ಸಲ್ಲ. ಅವ್ರ ಜೀವನದಲ್ಲಿ ದೊಡ್ಡ ದೊಡ್ಡ ಘಟನೆಗಳು ಏನೇನು, ಅವ್ರಿಗೆ ಯಾರ್ಯಾರು ತೊಂದರೆ ಕೊಟ್ಟರು, ಏನೇನು ಮಾಡ್ರು ಅನ್ನೋದನ್ನ ನಾನು ಇದ್ರ ಮೂಲಕ ತೋರಿಸ್ತೇನೆ ರೀ. ಯಾರ್ಯಾರೆಲ್ಲ ತಾಯಿಲ ತಬ್ಲಿ ಮಿಸ್ ಮಾಡ್ಕೊಳತ್ತೀರಿ, ಖಾನಾಪುರ್ UK cartoon channel ಒಳಗೆ ನೋಡ್ರಿ, ಅದ್ರೊಳಗೆ ಇರ್ತೈತಿ. ಅದ್ರ ಲಿಂಕ್ನ ಈ ವಿಡಿಯೋ ಕಮೆಂಟ್ ಒಳಗೆ ಕೊಟ್ಟಿರ್ತೇನೆ, ಪಿನ್ ಮಾಡಿರ್ತೇನೆ. ಅದನ್ನು ಹೋಗಿ ಕ್ಲಿಕ್ ಮಾಡಿದಂದ್ರೆ ಅದು ಓಪನ್ ಆಕತಿ, ತಾಯಿಲ ತಬ್ಲಿ ನೋಡ್ಬೋದು. ಬರೋಣ್ರಿ.